ಸರ್, ಇವಾಗ ಲೋಕಸಭಾ ಚುನಾವಣೆಯಲ್ಲಿ ನೀವು ಸೋಲನ್ನ ಅನುಭವಿಸಿರುವಂಥದ್ದು, ಸೋಲನ್ನ ಒಪ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತಾ?
ನೋಡಿ, ಈ ಲೋಕಸಭಾ ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರ್ ಸೆಂಟ್ರಲ್, ನನ್ನ ಪ್ರಕಾರ ಈ ಸೋಲು ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಕಮಿಷನ್ ಆನ್ಸರ್ ಮಾಡಬೇಕಾಗಿದೆ. ತಾವು ನೋಡಿದ್ರೆ ADR reports, vote for democracy, ಮತ್ತೆ ಸಡನ್ಲಿ ಪೋಲಿಂಗ್ ಆದ್ಮೇಲೆ 80,000 ಆಡ್ ವೋಟ್ಸ್ ಎಡಿಷನ್ನು, ಒಂಥರ ಟ್ರಾನ್ಸ್ಪರೆನ್ಸಿ ಇರಲಿಲ್ಲ. ನಂದು ಇದು ನನ್ನ ಪ್ರಕಾರ ಇದು ನನ್ನ ಸೋಲು ಇಲ್ಲ, ಕಾಂಗ್ರೆಸ್ ಪಕ್ಷದ ಸೋಲು ಇಲ್ಲ. ನಾನು ಈ ಎಕ್ಸ್ಟೆಂಟ್ಗೆ ಹೋಗ್ತೀನಿ. ಈ ಬ್ಯಾಂಗ್ಳೂರ್ ಸೆಂಟ್ರಲ್ loksabha election ರಿಸಲ್ಟೇ ಡೌಟ್ಫುಲ್.
ಹೇಗೆ?
ನಾವು ಕಂಪ್ಲೇನು ಮಾಡಿದ್ವಿ, ಮಹಾದೇವಪುರ ಕ್ಷೇತ್ರದಲ್ಲಿ ವೋಟಿಂಗ್ ಪ್ಯಾಟರ್ನ್ ನೋಡಿ, ಬೋಗಸ್ ವೋಟಿಂಗ್ಸ್ ನೋಡಿ, ಮತ್ತೆ ಎಲೆಕ್ಷನ್ ಕಮಿಷನ್, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎಲೆಕ್ಷನ್ ಕಮಿಷನ್ ಟ್ರಾನ್ಸ್ಪರೆಂಟ್ ಇರಬೇಕು, ಎಲೆಕ್ಷನ್ ಕಮಿಷನ್ ಮೇಲೆ ಡೌಟ್ ಇರಬಾರ್ದು. ಮತ್ತೆ ನಾನು ಒಂದೇ ಪ್ರಶ್ನೆ ಕೇಳೋದು, ಯಾಕೆ ನೀವು ವೋಟ್ ಆ್ಯಡ್ ಮಾಡ್ತೀರಾ ಥ್ರೂ ಔಟ್ the country ಒಂದು 10-15 ದಿವಸ ಆದ್ಮೇಲೆ? ಓಕೆ ಫೈನ್, ಅಡ್ಜಸ್ಟ್ ಮಾಡ್ತೀರಾ, ವೋಟ್ ಅಡ್ಜಸ್ಟ್ ಮಾಡ್ತೀರಾ, 1% ಆಗುತ್ತೆ, 2% ಆಗುತ್ತೆ. ಎಲ್ಲಿ ಕೇಳಿದ್ದೀರಾ ನೀವು? 4 crore 22 lakh vote throughout the country additional add ಮಾಡಿದ್ದೀರಾ. ಕರ್ನಾಟಕದಲ್ಲಿ 22 lakhs additional vote add ಮಾಡಿದ್ದೀರಾ. ಬ್ಯಾಂಗ್ಳೂರ್ ಸೆಂಟ್ರಲ್ನಲ್ಲಿ 80,000 odd vote add ಮಾಡಿದ್ದೀರಾ. ಯಾವಾಗ? ಎಲೆಕ್ಷನ್ ವೋಟಿಂಗ್ ಆದ್ಮೇಲೆ 12 to 14 days ಆದ್ಮೇಲೆ ಆಡ್ ಮಾಡಿದ್ದೀರಾ. ಏನ್ ಹೇಳ್ತೀರಾ? ಅಡ್ಜಸ್ಟ್ ಮಾಡ್ತಾ ಇರೋದು ವೋಟು, ಅದು ಡಿಸ್ಕ್ರಿಪೆನ್ಸಿ. ಫಸ್ಟ್ ಆಫ್ ಆಲ್ ನನ್ನ ಪ್ರಶ್ನೆ, ಡೆಮೋಕ್ರಸಿನಲ್ಲಿ ಡಿಸ್ಕ್ರಿಪೆನ್ಸಿಗೆ ಸಾಧ್ಯನೇ ಇರಬಾರ್ದು. ಇದ್ರೂನು ಟ್ರಾನ್ಸ್ಪರೆಂಟ್ಲಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲಿಂದ ಅಡಿಷನಲ್ ವೋಟ್ ಬಂತು. ನನ್ನ ರೈಟು, ನಾನು ಕ್ಯಾಂಡಿಡೇಟು, ನಾನು ಎಲೆಕ್ಷನ್ ಕಮಿಷನ್ಗೆ ಕೇಳೋದು ಇದು ರೈಟ್ ಇದೆ, ಎಕ್ಸ್ಪ್ಲೇನ್ ಮಾಡಿ. ಇಲ್ಲಾದ್ರೆ ನಿಮ್ಗೆ ADR ನೀವು ನೋಡಿರ್ಬೋದು, ADR ಮತ್ತು ವೋಟ್ ಫಾರ್ ಡೆಮೋಕ್ರಸಿನಲ್ಲಿ ಆ ರಿಪೋರ್ಟು ನೋಡಿ, they have clearly ಅವ್ರು ತೋರಿಸಿದ್ದಾರೆ ಹೇಗೆ ಮ್ಯಾನಿಪುಲೇಟ್. ಇನ್ ಕೇಸ್ ಈ ಅಡಿಷನಲ್ ವೋಟ್ ಆಗ್ತಾ ಇರಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿ 6 to 7 additional Congress ಪಕ್ಷ ಸಿಗ್ತಾ ಇತ್ತು. ಸೊ this is ಏನು, ನಾನು ಸಿಟಿಸನ್ ಕಂಟೆಸ್ಟ್ ಮಾಡೋನು, the onus election commission explain ಮಾಡಬೇಕು. ನಾವು ಎಕ್ಸ್ಪ್ಲೇನ್ ಮಾಡಲ್ಲ, ನಾವು ಹೇಳಲ್ಲ, ನಾವು ರೂಲ್ಸ್ ಚೇಂಜ್ ಮಾಡ್ತೀವಿ, ಕೋರ್ಟ್ ಹೇಳಿದ್ರು ನಾವು ಡೀಟೇಲ್ಸ್ ಕೊಡಲ್ಲ, ನಮ್ ಕಾಗದ ತಗೊಳ್ಳಲ್ಲ, ನೀವು ನಮ್ಗೆ ರಿಪ್ಲೈ ಮಾಡಲ್ಲ. ಏನ್ ಮಾಡ್ಬೇಕು ಅಪೋಸಿಷನ್?
ನಾನಂತೂ ಇಷ್ಟು ಬಯಸ್ ಎಲೆಕ್ಷನ್ ಕಮಿಷನ್ ಯಾವಾಗಂತೂ ನೋಡಿಲ್ಲ. ನಾವು ಕಂಟೆಸ್ಟ್ ಮಾಡ್ತಾ ಇರೋದು ಹೇಳ್ತೀವಲ್ಲ, ನಮ್ ಒಂದ್ ಕೈ ಹಿಂದೆ ಕಟ್ಬಿಟ್ಟಿದ್ವಿ, ಆ ತರ ಎಲೆಕ್ಷನ್ ಆಗ್ತಾ ಇರೋದು. ಸೊ ಅದಕ್ಕೆ ನನ್ನ ಪ್ರಕಾರ ಬ್ಯಾಂಗ್ಳೂರ್ ಸೆಂಟ್ರಲ್ ಎಲೆಕ್ಷನ್ ರಿಸಲ್ಟ್ ಡೈಜೆಸ್ಟ್ ಮಾಡಕ್ ಕಷ್ಟ. ಇದು 100% ಕಾಂಗ್ರೆಸ್ ಪಕ್ಷ ಗೆಲ್ಲೋ ಸೀಟು. ಎಲೆಕ್ಷನ್ ಕಮಿಷನ್ ಇದಕ್ಕೆ ಆನ್ಸರ್ ಮಾಡಬೇಕು.
ಮಾಡ್ಬೇಕು. ಓಕೆ.